ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ abhimanyu ನೇತೃತ್ವದ ದಸರಾ ಗಜಪಡೆ ಇದೀಗಾಗಲೇ ಮೈಸೂರು ಅರಮನೆಯ ಆವರಣಕ್ಕೆ ಬಂದು ಬೀಡು ಬಿಟ್ಟಿದೆ. abhimanyuವಿನ ಜೊತೆಗೆ ಒಟ್ಟು ಒಂಬತ್ತು ಆನೆಗಳು ಮೈಸೂರು ಅರಮನೆಯ ಆವರಣದಲ್ಲಿ ನಿರ್ಮಾಣ ಮಾಡಿರುವಂತಹ ತಾತ್ಕಾಲಿಕ ಶೆಡ್ಗಳ ಒಂದು ಆವರಣದಲ್ಲಿ ಈಗ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಈ ಇನ್ನು abhimanyu ನೇತೃತ್ವದ ಒಂದು ದಸರಾ ಗಜಪಡೆಗೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಒಂದು ನಿತ್ಯ ತಾಲೀಮನ್ನ ಕೂಡ ನಡೆಸಲಾಗ್ತದೆ. ತಾಲೀಮಿನಿಂದ ಬಂದಂತಹ ಆನೆಗಳಿಗೆ ಅವುಗಳ ಮಾವುತರು, ಕಾವಡಿಗಳು ಅವುಗಳಿಗೆ ಸ್ನಾನ ಮಾಡಿಸೋದಾಗ್ಬೋದು, ಅವುಗಳಿಗೆ ಇಷ್ಟ ಆಗಿರುವಂತಹ ಹಸಿರು ಹುಲ್ಲು, ಆಲದ ಮರದ ಸೊಪ್ಪು ಸೇರಿದಂತೆ ಅವಕ್ಕೆ ಇಷ್ಟವಾಗಿರುವಂತಹ ಖಾದ್ಯಗಳ ಆಹಾರ ಪದಾರ್ಥಗಳನ್ನ ನೀಡುವುದರಲ್ಲಿ ಕೂಡ ನಿರತರಾಗ್ತಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಅಂದ್ರೆ ಆನೆಗಳ ತೂಕವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿಯೂ ಕೂಡ ವಿಶೇಷ ಒಂದು ಆಹಾರವನ್ನ ತಯಾರಿಸಿ ಆನೆಗಳಿಗೆ ಈಗಾಗಲೇ ನೀಡುವ ಮುಖಾಂತರ ಅವುಗಳ ಒಂದು ತೂಕ ಹೆಚ್ಚಿಸುವ ನಿಟ್ಟಿನಲ್ಲಿಯೂ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಟ್ಟಾರೆಯಾಗಿ ಅರಮನೆ ಆವರಣದಲ್ಲಿ ಈಗ ಒಂದು ಹೊಸ ಲೋಕನೇ ಈಗ ಇಲ್ಲಿ ತೆರೆದುಕೊಂಡಿದೆ ಅಂತ ಹೇಳ್ಬೋದು. ಏಕೆ ಅಂತಂದ್ರೆ ಈಗ abhimanyuವಿನ ಜೊತೆಗೆ ಆತನ ಒಡನಾಡಿಗಳಾಗಿರುವಂತಹ ಲಕ್ಷ್ಮಿ, ವರಲಕ್ಷ್ಮಿಯ ಜೊತೆಗೆ ಅಭಿ ಆ, ಭೀಮಾ, ರೋಹಿತ್, ಕಂಜನ್ನು, ಆ, ಏಕಲವ್ಯ ಸೇರಿದಂತೆ ಒಟ್ಟು ಒಂಬತ್ತು ಆನೆಗಳು ಇಲ್ಲಿ ಬೀಡಾರ ಹೂಡಿದ್ರೆ, ಈ ಆನೆಗಳ ಜೊತೆಗೆ ಮಾವುತರು, ಕಾವಡಿಗಳು ಕೂಡ ಕುಟುಂಬ ಸಮೇತರಾಗಿ ಇಲ್ಲಿಗೆ ಬಂದು ಆ, ವಾಸ್ತವ್ಯವನ್ನು ಹೂಡಿರುವ ಒಂದು ಕಾರಣದಿಂದಾಗಿ ಅರಮನೆಯ ಆವರಣ ಒಂದು ರೀತಿ ಈಗ ಸಾಕಷ್ಟು ಒಂದು ರೀತಿ ಜನಾಕರ್ಷಣೆಯ ಕೇಂದ್ರ ಬಿಂದುವಾಗಿದೆ ಅಂತ ಹೇಳ್ಬೋದು. ಇನ್ನು ಮುನ್ನೆಚ್ಚರಿಕೆಯಾಗಿ ಇಲ್ಲಿ ಪೊಲೀಸರು ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿದೆ ಅಂತ ಹೇಳ್ಬೋದು. ಇಲ್ಲಿ ಆನೆಗಳ ಒಂದು ಆ, ಸ್ಥಳದಲ್ಲಿ ಕೂಡ ಸಿ ಸಿ ಕ್ಯಾಮೆರಾಗಳನ್ನ ಅಳವಡಿಸುವ ಮುಖಾಂತರ ದಿನದ ಇಪ್ಪತ್ನಾಲ್ಕು ಗಂಟೆಯು ಕೂಡ ಇಲ್ಲಿ ಚಲನ, ಇಲ್ಲಿ ಆನೆಗಳ ಒಂದು ಚಲನವಲನ ಆಗ್ಬೋದು, ಯಾರೆಲ್ಲ ಬಂದು ಹೋಗ್ತಾರೆ ಅನ್ನೋದ್ರ ಮೇಲೂ ಕೂಡ ತೀವ್ರ ನಿಗಾವನ್ನ ಕೂಡ ಇಲ್ಲಿ ವಹಿಸಲಾಗಿದೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇಲ್ಲಿ ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂತಹ ಪೊಲೀಸರು ಕೂಡ ಆನೆಗಳು ಮತ್ತು ಕಾವಡಿಗಳು ಕುಟುಂಬ ವರ್ಗದವರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಒಟ್ಟಾರೆಯಾಗಿ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆ ಒಂದು ಪ್ರಮುಖ ಆಕರ್ಷಣೆಯಾಗಿರುವಂತಹ ಈ ಆನೆಗಳು ಈಗ ಮೈಸೂರು ಅರಮನೆ ಆವರಣದಲ್ಲಿ ಬೀಡು ಬಿಟ್ಟಿರುವ ಒಂದು ಕಾರಣದಿಂದಾಗಿ ಹೊಸದೊಂದು ಲೋಕವೇ ಇಲ್ಲಿ ತೆರೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು abhimanyu ನೇತೃತ್ವದ ಗಜಪಡೆ ಕೂಡ ಒಂದು ದಸರಾ ಮಹೋತ್ಸವಕ್ಕೆ ಈಗ ಅಣಿ ಆಗ್ತಾ ಇದ್ದು, ಪ್ರತಿನಿತ್ಯ ಅಂದ್ರೆ ಬೆಳಗ್ಗೆ ಮತ್ತು ಸಂಜೆಯ ತಾಲೀಮಿನಲ್ಲಿ ಭಾಗಿಯಾಗುವ ಮುಖಾಂತರ ಜಂಬೂ ಸವಾರಿ ಮೆರವಣಿಗೆಗೆ ಈಗ ಸಿದ್ಧಗೊಳ್ತದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.